ಸ್ವಾತಂತ್ರ್ಯಕ್ಕಾಗಿ ಸ್ವಾತಂತ್ರಕ್ಕಾಗಿ ಹೋರಾಡಿ ಸಿಡಿದೆತ್ತ ಸಂಬಳ್ಳಿ ರಾಯಣ್ಣನನ್ನೇ ಬ್ರಿಟಿಷರಿಗೆ ಹಿಡಿದುಕೊಟ್ಟ ಚಾಂಡರಿರುವರು ಈ ದೇಶದಲ್ಲಿ ಅಂದಾಗ ಎಕ್ಕಿತ ನೀನೊಪ್ಪ ಗೇಣು ಹೊಟ್ಟೆಗಾಗಿ ಎಟ್ಟು ತುಂಬಿಸಿಕೊಳ್ಳುವ ತಿರಕ ಅದಕ್ಕಾಗಿ ನಮ್ಮ ಹಠಕ್ಕೆ ಬಿದ್ದರೆ ಚಟ್ಟಕ್ಕೇರುವ ನಿರ್ಮಾಣ

ಇಲ್ಲ ನೋವ ಅದು ಶಂಕರ್ ಜೋತಿರಿ ಇದು ಮದ್ವಿ ಮಠ ಹೆಕ್ಕದ ರೀ ಅದಕ್ಕೆ ನೀವು ಒಪ್ಪಿದ್ರಿ ನಾ ಏ ಕುಲಕರ್ಣಿ ಯಾರು ಎದುರುಗಡೆ ನಿಂತು ಮಾತನಾಡುತ್ತೀರಿ ಮನದಲ್ಲಿ ಮನಗರಿ ಎಚ್ಚರ ಬರದೆ ಇವನು ಈ ಊರಿನ ಗರ್ಪಸ್ಥಿತಿ ಬಂತ ಸೌಕಾರ ಸೌಕಾರ ನಿಜ ಹೇಳಿದ್ರ ನೀವು ಬೈತ್ರಿ ನಿಜ ಹೇಳಿದ ಅಂದ್ರ ಗುರ್ಲಿಮಿತನ್ ಶಂಕರ್ ರೀ ಬೇನ್ ಗಿಡಕ್ಕೆ ಚರ್ಮ ಸುriting ಅಂತಂದ್ರೆ ಸಹಕಾರ ಚರ್ಮ ಸುriting ಅಂತಂದ್ರೆ ಅಡಕಕೊಂಡ ನಡಮರಿ ರೀ ಇದು ಇದೆ ತರ ಟಂಗ್ ಟಂಗ್ ರೀ ಆ ಟೈಪ್ ನೋಡ್ರಿ ನೋಡಿ ಕಲಕರಣಿ ಸಿರಿತನ ತುಪ್ಪತ್ತಿನೀಯೆ ಬೆಳವಣನ್ನ ತಂಗೀಸೀಲಾ ಅವಳ ತೇವಿ ಇಲ್ಲಸಣ್ಣದ ಪ್ರೀತಿ ಹುಟ್ಟಿಸೋಕೆ ನನಗೆ ಇಷ್ಟವಿಲ್ಲ ಅಂದಾಗ ಚಪ್ಪರಕ್ಕೆ ಹಿತ್ತಿನಲವನ್ನು ಹೊತ್ತರಿಗೆ ಬೇಡಿದ ಂತೆ ಒಪ್ಪಿ ಮನವಿ ಮಾಡಿಕೊಡಲು ನಾನೇನು ನಮ್ಮ ಆಸ್ತಿನ ಇಟ್ಟುಕೊಂಡು ಆ ದಾನ ಇದಕ್ಕೆ ಇಟ್ಟುಕೊಂಡು ತಿಳಿದು ತಿಳಿದಂಗೆ ಟಗರಿ ಇನ್ನ ನಾವು ಉತ್ತರ ಸೀಬೇಕಂದ್ರ ಸೀಲನ್ನು ಕರೆದು ಕೇಳ್ಬಿಡಿ ಪುರಿಯನ್ನು ಕೇಳಿ ಮಸಾಲೆ ಹರಿಯುವ ಜಾಯಮಾನ ಈ ಜಯರಾಜನ ಮನೆತನದಲ್ಲೇ ಇಲ್ಲ ಏನು ಅರಿಯದ ನನ್ನ ತಂಗಿ ಶೀಲ ಅವನ ತೆಲೆಯಲ್ಲಿ ಇಲ್ಲ ಸಲ್ಲದ ಪ್ರೀತಿ ಹುಟ್ಟಿಸೋಕೆ ಇಷ್ಟವಿಲ್ಲ ಸೌಕಾರ ಮುಳ್ಳಿಂದಲೇ ತೆಗಿಬೇಕ್ರಿ ನಮಗಿನ ವಿಷಯ ತಿಳಿಬೇಕಂದ್ರೆ ತಿಳ್ಕೋರಿ ಸರಿ ಶೀಲ ಕರ್ದೇ ಬಿಡ್ರಿ ಶೀಲ ನೋಡಮ್ಮೀಲ ಊರಾಗೆಲ್ಲ ನಿದ್ದೆ ಸುತ್ತಿ ಮಾತಾಡಕರ ಅದಕ್ಕೇನು ಆಗಿದ ಏನು ತಿನ್ನದು ಹೇಳ್ತೀನಿ ನೀನು ಅದು ಏನಂತ ಹೇಳಣ ಇಲ್ಲಮ್ಮ ಶೀಲವರ್ಜುನ ತಮ್ಮ ಶಂಕರ ನಿನ್ನನ್ನು ಪ್ರೀತಿ ಮಾಡುತ್ತಿದ್ದನಂತೆ ಅದಕ್ಕೆ ಅವರಣ್ಣ ನಮ್ಮೊಡನೆ ಸಂಬಂಧ ಬೆಳೆಸಲಿಕ್ಕೆ ಹೇಳಿ ಕಳಿಸಿದ್ದಾನೆ ಇದು ನಿಜವೇ ನಮ್ಮ ಶೀಲೋ ಓಹೋ ಶಂಕರ ಅವ್ರ ಮನೆಯಲ್ಲಿ ನಮ್ಮ ಪ್ರೀತಿ ವಿಷಯ ತಿಳಿಸಿ ಅವರ ಮನೆಯವ್ರನ್ನ ಕಳಿಸಿರ್ಬಹುದು ಈಗ ನಾನು ಬೇಡ ಅಂದ್ರೆ ಈ ಮದ್ವೆ ನಡೆಯೋದಿಲ್ಲ ನಾನು ನಿಜಾನೇ ಹೇಳ್ಬೇಕು ನೋಡಮ್ಮ ಶೀಲಾ ನಿನ್ನ ಮನಸ್ಸಿನಾಗ ಏನೇನಲ್ಲ ನಿಜ ಹೇಳ್ಬಿಡಮ್ಮ ನಿಜ ಹೇಳ್ಬಿಡು ಹೌದಲ್ಲ ನಾನು ಶಂಕರ್ ಕಾಲೇಜ್ ನಲ್ಲಿ ಒಬ್ಬರಿಗೊಬ್ರು ಪ್ರೀತಿಸ್ತಾ ಇದ್ದೀನಿ ಅದು ಈಗ ಮಧ್ಯ ಹಂತದಲ್ಲಿ ಒಂದು ಕೂಡ ನಿಂತಿದೆ ನಿನಗೆ ಹೇಳ್ಬೇಕನ್ನೋ ಅಷ್ಟರಲ್ಲಿ ನೀವೇ ಕೇಳಿಬಿಟ್ರಿ ಅರಮರೆಯಲ್ಲಿ ಗಿಣಿಯಂತೆ ಸಾಕಿದನೆ ನಿನ್ನನ್ನು ಆ ಗಿಡುಗರ ಕೈಯಲ್ಲಿ ಕೊಡುವಷ್ಟು ಮುಟ್ಟಾಳನ ನಾಯಿ ನಿನ್ನ ಅಣ್ಣ ಅರಮನೆಯಲ್ಲಿ ರಾಣಿಯಾದ ಬೆಳೆದ ನಿನ್ನ ಏಕೋಚಿತ ಕೆಲಸವಿಲ್ಲದ ಬಡ ಪಾಯಿಯನ್ನು ಕಟ್ಟಿಕೊಳ್ಳುವ ಎಲ್ಲಿಗೆ ಬಿಡು ನಿನ್ನ ಹೊತ್ತು ಪ್ರೀತಿ ಪ್ರೇಮವನ್ನು ಮಂದಿ ಬುಡಕ್ಕೆ ಬೆಂಕಿ ಹತ್ತದ ತಿಳಿ ನಾ ತೊಳ್ಕೊಂಡ್ರೆ ನಿಮ್ ಬುಡಕೆ ಬೆಂಕಿ ಹತ್ತಿ ಹತ್ತಿರಲ್ರಿ ಸೌಕರು ಇದು ಅಣ್ಣ ತಂಗಿ ವಿಚಾರ ನೀನ್ ಎಷ್ಟೇ ಬಡಿದ್ರು ಎಷ್ಟೇ ಬಡದ್ರು ಸರಿ ಆದಿ ನಾಡಂತ ಶಂಕರನೇ ಮದಿಯಾಗೋದು ಅವನು ನನ್ನ ನಾನು ಪ್ರೀತಿ ಅಂತ ಇದ್ದೀನಣ್ಣ ಶಿರೋ ನಾಯಿ ಏನು ತಂದು ಪಲ್ಲಕ್ಕಿಯಲ್ಲಿ ಕೂಡರಿಸಿ ಮೆರವಣಿಗೆ ಮಾಡಿದರೆ ಅದು ತಂದ ಕಸವನ್ನು ಬಿಟ್ಟಿತೆ ಅಂದಾಗ ಹುಚ್ಚು ಪ್ರೀತಿಯ ಆಸೆ ತೋರಿಸಿ ಒಂಚು ಹಾ ಆ ಕಪಟ ಪ್ರೀತಿಯ ಶಂಕರ ಅಣ್ಣ ಇನ್ನು ತಂಗಿಯನ್ನು ಪ್ರೀತಿಸುತ್ತಾನೆ ಅಂತ ಮಾತ್ರಕ್ಕೆ ಅವನ ಮೇಲೆ ಸಿಟ್ಟಾಗೋದು ಸರಿಯಲ್ಲ ಅಣ್ಣ ನೋಡಣ್ಣ ಅವನು ಕಲಿತವನು ಒಂದಲ್ಲ ದಿನ ಸಿಕ್ಕಿ ನೋಡಮ್ಮ ಶೀಲಾ ತಲೆ ಕೆಟ್ಟಿದೆ ಅಂತೇಳಿ ಗಾಡಿ ಹೊಡೆದ್ರ ನಮ್ ತಲೆಯೇ ಅದಕ್ಕೆ ಆ ವಿಚಾರ ಮಾಡುವ ಆ ವಿಚಾರ ಮಾಡು ಶೀಲಾ ನಮ್ಮ ಸಿರಿವಂತಿಕೆಯ ಅಪ್ಪುವ ಹುಡುಗನಿದ್ದರೆ ಹೇಳು ಸುತ್ತ ಹತ್ತು ಹಳ್ಳಿಯಲ್ಲಿ ಯಾರು ಮದುವೆ ಮಾಡಿರಬಾರದು ಅವನಿಗೆ ನಮ್ಮ ಸರ್ವ ಆಸ್ತಿಯನ್ನು ಹಚ್ಚಿ ಮದುವೆ ಮಾಡಿ ಕೊಡುತ್ತಾನೆ ಈ ನನ್ನ ಅಣ್ಣ ಜಯರಾಜ ನೋಡಣ ಬಡತನ ಸಿರಿತನ ನನಗೆ ಯಾವುದೇ ಬೇಕಾಗಿಲ್ಲ ನಾನು ಶಂಕರ್ನ ಮದುವೆ ಆದ್ರೆ ಅಷ್ಟೇ ಸಾಕಣ ಇದಕ್ಕೆ ನೀನು ಒಪ್ಪೇ ಇದೆ ನನ್ನ ದಾರಿಯನ್ನ ನಾನ್ ನೋಡ್ಕೋತೀನಣ ಬರ್ತೀನಿ ಗುಡ್ ಬೈ ತಂಗಿನ ಸೊಕ್ಕಿನ ಮಾತುಗಳನ್ನು ಇದಕ್ಕೆ ಏನಾದರೂ ಉಪಾಯ ಮಾಡಬೇಕಲ್ಲವೇ ಸಾಹುಕಾರ ಉಪಯೋಗ ಮಾಡ್ಲಕ್ಕಾಗಿ ಶಂಕರ ತಂಗಿನ ಕೊಟ್ಟು ಮದುವೆ ಮಾಡೋದು ಒಳ್ಳೆ ದಾರಿ ಅನ್ನಿಸ್ತದೆ ನೋಡ್ರಪ್ಪ ಕುಲಕರ್ಣಿ ನೀ ಹೇಳಿದಾಗೆ ನನ್ನ ತಂಗಿಗೆ ಶಂಕರನೇ ಕೊಟ್ಟು ಮದುವೆ ಮಾಡಿದರೆ ಚಿಗದಾಡುವ ಅರ್ಜುನ ಸಾಹುಕಾರ ತೆನೆ ಬೇನೆಂದು ಅವನಿಗೆ ಆನೆ ಬನವನ್ನ ತಾಗುವುದಿಲ್ಲವೇ ಸೌಕಾರ ಹನ್ನೆರಡು ಮಳೆ ಹಗ್ಗಾರಿ ಜಾಗಿದೇವಂತ ನಾನ್ ಬರ್ಬೇಕ್ರಿ ಅಂದ್ರೆ ಅರ್ಥ ಸೌಕಾರ ಸಾಯಿಲಕ್ಕ ಸಾವಿರಾರು ದಾರಿ ಬದುಕ್ ರೀ ಒಂದೇ ದಾರಿ ಸೌಕರು ಒಂದೇ ದಾರ್ರಿ ಕುಲಕರ್ಣಿ ಒಗಟಿನ ಮಾತುಗಳನ್ನು ಬಿಟ್ಟು ಮುಂದೇನು ಗತಿ ಹೇಳು ಶೋಕಾರ ನಿಮ್ಮ ತಂಗಿನ ಶಂಕರ್ನ ಕೊಟ್ಟು ಮದ್ವೆ ಮಾಡೋಣ ಮಾಡಿ ಅವ್ರ ಅನ್ತಾ ಮರ ಜಗಳ ಹಚ್ಚು ರೀ ಹಚ್ಚು ಎಕರೆ ಮೂರು ಆಸ್ತಿ ಅದ ಅಲ್ರಿ ಅದಕ್ಕೆ ನೀವೇ ಹೊಡೆ ನೀವೇ ಹೊಡಿಯ ಅದಕ್ಕೆ ಯಾಕೆ ವಿಚಾರ ಮಾಡ್ತೀರಿ ಅನಾಂಗದ್ರಿ ಇದು ಕುಲ್ಕರ್ಣಿ ಕರ ಮತ್ತ ಶೋಕಾ ಶುಲ್ಕರ್ಣಿ ಶೋಪ ಮೆಚ್ಚಿದ ಏನಿಲ್ಲ ಜೋಳ ಹಾಲ ಸೃಷ್ಟಿಸಿ ನೀ ಹಠಕ್ಕೆ ಬಿತ್ತು ಕೊಡದೆ ಇರುವ ನಿನ್ನ ಮೂರು ಎಕರೆ ಜಮೀನನ್ನು ನನ್ನ ಕೈವಶ ಮಾಡಿಕೊಂಡು ನಿನಗೆ ಆ ಮನೆಯಿಂದ ಹೊರಗೆ ತಪ್ಪಿ ಅಂದಾಗ ಈ ಜಯರಾಜ ಒಂದೇ ಕಲ್ಲಿನಿಂದ ಎರಡು ಹಕ್ಕಿಗಳ ಒಡೆ ಶ್ರವಾಣಿ ನಿನಗೆ ಇಷ್ಟೊಂದು ಖುಷಿಯಿಂದ ಕುಲ್ಲು ಕಡಿಮೆ ಹಾಗೆ ಕಾಣುತ್ತಿದೆ ಏನಾದರೂ ನಮ್ಮ ಏನಾದ್ರೂ ಹೊಸ ಫ್ಯಾಕ್ಟರಿಗೆ ಬಹುದೊಡ್ಡ ಆಪರವೇ ಬಂದಂತಾಗಿದೆ ಇಷ್ಟು ದಿನ ಹಠಕ್ಕೆ ಬಿದ್ದು ಕೊಡದೇ ಇರುವ ಮೂರು ಎಕರೆ ಜಮೀನನ್ನು ನಮ್ಮ ಕೈ ಸೇರುವ ಸಮಯ ಹತ್ತಿರ ಬಂದಂತಾಗಿದೆ ಹಾಗಾದರೆ ದುಡ್ಡಿನಾಸಿಗೆ ದಡ್ಡತನದಿಂದ மாரிட்டு நாட்டாள அர்ஜுன் கொட்டி சாத்ரி சாவுக்காரு நான் இன்ன மார்த்தில் குலகரணி எண்டதே பண்டனை சாவுக்கார நன்ஸ்க்கு பெயசி அம்பாபா பண்ட அர்ஜுன்கி பண்டசி ಅವನ ಆಸ್ತಿಯನ್ನು ವಶಪಡಿಸಿಕೊಳ್ಳಲೇಬೇಕು ಅಂದಾಗ ಶ್ರೀಮಂತರ ಸಹವಾಸಕ್ಕೆ ಬರಬೇಕಂದರೆ ಭಯ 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 ಪಟ್ಟಿಕೊಳ್ಳಬೇಕು ಆವಾಗಲೇ ನಮ್ಮ ತರ್ಪಕ್ಕೆ ಬೆಲೆ ಸಿಕ್ಕಲಾಗುತ್ತದೆ ಬಿಚ್ಚಿಕೊಳ್ಳುವ ಈ ಕಲಿಯುಗದಲ್ಲಿ ನಾನು ಸತ್ತರೆ ಕೊಡಲಾರೆ ಎಂದು ನನ್ನನ್ನು ರೊಚ್ಚಿಗೆಪ್ಪಿಸುವ ಮಾತುಗಳಾಡಿ ಕಪಟಕಾರ ಸಿಕ್ಕ ಮಂಗನಂತೆ ಆಯಿತು ಆ ಅರ್ಜುನನ ಬದುಕು ಸೌಕಾರ ಉದಿನ ಗಡ್ಡಿ ಗುಡಿ ಮುಂದೆ ಹಚ್ಚಿ ಬಹಳ ತಕ್ಕೊಳಗೆ ಬರುತ್ತೆ ಏನ್ರಿ ಆ ಸತ್ಯ ಧರ್ಮ ಬಿಟ್ಟು ಬದುಕಾಗಲ್ರಿ ಸೊಬಾರು ಬದುಕಾಗಲ್ಲ ಕುಲಕರ್ಣಿಗೊಂಡಿರುವ ಸರ್ಪವನ್ನು ತೊಡವಿದರೆ ಹಳೆಯತ್ತಿ ಹೊಡೆಯದೆ ಸಾವನ್ನು ಸೃಷ್ಟಿಸುವ ಇಲ್ಲಿರುವಾಗ ಯಾವ್ಯಾವ ಸಮಯದಲ್ಲಿ ಯಾರಿಗೆ ಅಂತ್ಯ ಆಡಬೇಕೆಂಬುದು ಈ ಪೃಥ್ವಿರಾಜನಿಗೆ ಚೆನ್ನಾಗಿ ಗೊತ್ತು ಗಣ್ಯರ ನಾವ್ ಹೇಳಿ ಹೆಂಗ ಗೊತ್ತೇನ್ರಿ ಮಳೆ ಹೇಳಿ ಬೀಜ ಹರ್ಕೊಂಡು ಹೋಗ್ತವಲ್ರಿ ಹಾಂಗೈತ್ರಿ ಪರಿಸ್ಥಿತಿ ಹಾಂಗ ಆಗೈತ್ರಿ ಎಲ್ಲ ಒರಗಿದ ಗಾಡಿಗೆ ಬೆಂಕಿ ಹಚ್ಚಿ ಝಳ ಕಾಯಿಸಿಕೊಳ್ಳುತ್ತಿರೀ ಅಲ್ಲವೇ ಚ್ಚನ್ನು ಸೃಷ್ಟಿಸಿ ನಿಮ್ಮ ಮನೆತನವನ್ನು ತರ್ವನ ಆಶೆ ಮಾಡದೆ ಹೋದರೆ ಇವನು ಎಂಟದೆ ಬಂಟ ಪೃಥ್ವಿರಾಜನೇ ಅಲ್ಲ ಹೌದು ಪೃಥ್ವಿರಾಜ್ ಹೌದು ಮಗಳ ನಾಯಿಗೆ ಮೋಸದ ತುಂಡುಗಳನ್ನು ಹಾಕಿ ಬಾಯಿ ಮುಚ್ಚಿಸಿ ಬೆಂಡೆತ್ತಬೇಕು ಆವಾಗ ಭಯಪಟ್ಟು ನಮ್ಮ ತಂಟೆಗೆ ಯಾರೂ ಬರುವುದಿಲ್ಲ ಬದಲವನಾಯಿ ಪಾದ ಮುದುಡಿಕೊಂಡು ಓಡಿ ಹೋಗುತ್ತದೆ ಜಯರ ಹಸಿದವನಿಯಂತೆ ಹಂಚು ಹಾಕಿ ಕುಳಿತಿರುವ ಸಿಕ್ಕ ಸಿಗ್ಗ ಪ್ರಾಣಿಯ ಹಸಿರು ರಕ್ತ ಕೊಡೆಯುವ ಕಟುಕನ ಧನಿಕರ ಜೊತೆ ಸಂಬಂಧ ಬೆಳೆಸುವುದು ಬತ್ತಿರಕ್ಕೆ ಮುಂದೆ ಯಾವುದು ಎರಡು ಒಂದ ಏನು ಮಾತಾಡೋ ಬೇಡ ಹೋಗನ್ರಿ ಶಂಕರ್ ಕೊಟ್ಟು ಮದ್ವಿ ಮಾಡಿ ಬರೋ ನಡ್ರಿ ಸೌಕರೋ ನಡ್ರಿ ಬರೋ ನಡ್ರಿ